ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ವಾಯುಶಕ್ತಿಯ ರಾಷ್ಟ್ರೀಯ ಸಂಸ್ಥೆಯನ್ನು ಯಾವ ನಗರದಲ್ಲಿ ಸ್ಥಾಪಿಸಲಾಗಿದೆ? ಚೆನ್ನೈ. ಎರಡನೇ ಪ್ರಶ್ನೆ, Central Electronics Engineering Research Institute ಇರುವುದು ಪಿಲಾನಿ. ಮೂರನೇ ಪ್ರಶ್ನೆ, ನ್ಯಾಷನಲ್ ಜಿಯೋಫಿಸಿಕಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಎಲ್ಲಿದೆ? ಹೈದರಾಬಾದ್. ನಾಲ್ಕನೇ ಪ್ರಶ್ನೆ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಓಸಿಯೋನೋಗ್ರಫಿ ಯಾವ ರಾಜ್ಯದಲ್ಲಿದೆ? ಪಣಜಿ. ಐದನೇ ಪ್ರಶ್ನೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಪೆಟ್ರೋಲಿಯಂ ಇರುವುದು ಡೆಹ್ರಾಡೂನ್. ಆರನೇ ಪ್ರಶ್ನೆ, ನ್ಯಾಷನಲ್ ಕೆಮಿಕಲ್ ಲ್ಯಾಬೋರೇಟರಿ ಯಾವ ಸ್ಥಳದಲ್ಲಿ ಸ್ಥಾಪಿಸಲಾಗಿದೆ? ಪುಣೆ. ಏಳನೇ ಪ್ರಶ್ನೆ, ಸೆಂಟ್ರಲ್ ಫುಡ್ ಟೆಕ್ನಾಲಜಿಕಲ್ ಇನ್ಸ್ಟಿಟ್ಯೂಟ್ ಯಾವ ನಗರದಲ್ಲಿ ಸ್ಥಾಪಿಸಲಾಗಿದೆ? ಮೈಸೂರು. ಎಂಟನೇ ಪ್ರಶ್ನೆ, ನ್ಯಾಷನಲ್ ಬಟಾನಿಕಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಎಲ್ಲಿದೆ? ಲಕ್ನೋ. ಒಂಬತ್ತನೇ ಪ್ರಶ್ನೆ, ಇನ್ಸ್ಟಿಟ್ಯೂಟ್ ಆಫ್ ಮೈಕ್ರೋಬಿಯಲ್ ಟೆಕ್ನಾಲಜಿ ಇರುವುದು ಚಂಡೀಗಢ. ಹತ್ತನೇ ಪ್ರಶ್ನೆ, Central Glass and Ceramics Institute ಎಲ್ಲಿದೆ? ಜಾಧವಪುರ. ಹನ್ನೊಂದನೇ ಪ್ರಶ್ನೆ, Central Mining Research Station, Dhanbad, Jharkhand. ಹನ್ನೆರಡನೇ ಪ್ರಶ್ನೆ, ನ್ಯಾಷನಲ್ ಏರೋನಾಟಿಕಲ್ ಲ್ಯಾಬೋರೇಟರಿ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಬೆಂಗಳೂರು. ಹದಿಮೂರನೇ ಪ್ರಶ್ನೆ, ಸೆಂಟ್ರಲ್ ಅಗ್ರಿಕಲ್ಚರ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಯಾವ ನಗರದಲ್ಲಿ ಸ್ಥಾಪಿಸಲಾಗಿದೆ? ಪೋರ್ಟ್ ಬ್ಲೇರ್ ಮತ್ತು ಭೋಪಾಲ್. ಹದಿನಾಲ್ಕನೇ ಪ್ರಶ್ನೆ, Central Institute for Cotton Research ಯಾವ ನಗರದಲ್ಲಿದೆ? ನಾಗಪುರ. ಹದಿನೈದನೇ ಪ್ರಶ್ನೆ, ಸೆಂಟ್ರಲ್ ಪೊಟ್ಯಾಟೊ ರಿಸರ್ಚ್ ಇನ್ಸ್ಟಿಟ್ಯೂಟ್ ಯಾವ ಸ್ಥಳದಲ್ಲಿದೆ? ಸಿಮ್ಲಾ. ಹದಿನಾರನೇ ಪ್ರಶ್ನೆ, ಕಾಟನ್ ಟೆಕ್ನಾಲಜಿ ರಿಸರ್ಚ್ ಲ್ಯಾಬೋರೇಟರಿ ಯಾವ ನಗರದಲ್ಲಿದೆ? ಮುಂಬೈ. ಹದಿನೇಳನೇ ಪ್ರಶ್ನೆ, Indian Grass Land and Fodder Institute ಎಲ್ಲಿದೆ? ಝಾನ್ಸಿ. ಹದಿನೆಂಟನೇ ಪ್ರಶ್ನೆ, ನ್ಯಾಷನಲ್ ಡೈರಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಯಾವ ಸ್ಥಳದಲ್ಲಿದೆ? ಕರ್ನಾಲ್. ಹತ್ತೊಂಬತ್ತನೇ ಪ್ರಶ್ನೆ, ಬಿರ್ಲಾ ಇಂಡಸ್ಟ್ರಿಯಲ್ ಮತ್ತು ಟೆಕ್ನಾಲಜಿಕಲ್ ಮ್ಯೂಸಿಯಂ ಇರುವುದು ಕೋಲ್ಕತ್ತಾದಲ್ಲಿ. ಇಪ್ಪತ್ತನೇ ಪ್ರಶ್ನೆ, National Bureau of Plant Genetic Resource ಎಲ್ಲಿದೆ? ದೆಹಲಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.